ಯಾವ ರೀತಿ ಥ್ಯಾಂಕ್ಸ್ ಹೇಳ್ಬೇಕು ಗೊತ್ತಿಲ್ಲ ಆದರೆ ಅವಳು ಆನ್ ಬೋಲ್ಡ್ ಸಿನಿಮಾ ಹ್ಯಾಕ್ ಬಂದಳು ಅನ್ನೋದಕ್ಕೆ ಮೊದಲು ನಾನು ಹೇಳಿಬಿಡ್ತೀನಿ ಶಿವಣ್ಣ ಆಗ್ತಾನೆ ಸಹದರಿ ಮುಗಿಸ್ಕೊಂಡು ಫಾರಿನ್ನಿಂದ ಬಂದಿದ್ರು ನಾನು ನನ್ನ ಹೆಂಡತಿ ಅಣ್ಣನ ಆರೋಗ್ಯ ವಿಚಾರಿಸ್ಕೊಳ್ಳೋಣ ಅಂತ ಹೋಗಿದ್ದು ಸಿ ಯಾವತ್ತು ದೊಡ್ಡ ಮನೆಯವರು ದೊಡ್ಡ ಮನಸ್ಸು ಹೇಗ್ ಅನ್ನೋದಕ್ಕೆ ಈ ಒಂದು ನಿದರ್ಶನ ನಾವು ಅವ್ರ ಆರೋಗ್ಯದ ಬಗ್ಗೆ ವಿಚಾರಿಸ್ಕೊಳ್ಬೇಕಾದ್ರೆ ಅವರು ನನ್ನ ಫ್ಯಾಮಿಲಿ ಇರೋ ಕ್ಷೇಮ ವಿಚಾರಿಸಿಕೊಂಡ್ರು ಏನಮ್ಮ ಏನ್ ಮಾಡ್ತಿದ್ದಾಳೆ ಮಗಳು ಅಂದ್ರು ಅಣ್ಣ ಈ ತರ ಒಂದ್ ಸಿನ್ಮಾ ಆಯ್ತು ಇನ್ನೊಂದ್ ಸಿನ್ಮಾ ಫಸ್ಟ್ ಶೆಡ್ಯೂಲ್ ಕಂಪ್ಲೀಟ್ ಆಗ್ತಾ ಇದೆ ಅಂತ ಸೊ ಇಮಿಡಿಯೇಟ್ಲಿ ಅವ್ರು ಹೇಳಿದ್ರು ನನ್ನ ಸಿನಿಮಾದಲ್ಲಿ ಪ್ರೊಡಕ್ಷನ್ ಆಗ್ತಾ ಇದೆಮ್ಮ ನನ್ ಮಗಳನ್ನ ನನ್ನ ಪ್ರೊಡಕ್ಷನ್ ಅಲ್ಲಿ ಆಕ್ಟ್ ಮಾಡಿಸ್ಬೇಕು ಅಂತ ಸಿ ದಟ್ ಇಸ್ ದ ಶಿವಣ್ಣ ಅದು ಶಿವಣ್ಣ ಅಂತ ಅವ್ರು ಇಟ್ಕೊಂಡು ಬಂದಿರೋ ಹೆಸರಲ್ಲ ಎಲ್ಲರೂ ಪ್ರೀತಿಯಿಂದ ಶಿವಣ್ಣ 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 ಅಂತ ಕೊಟ್ಟು ಆ ಒಂದು ಸ್ಥಾನಕ್ಕೆ ಆ ಒಂದು ಹೆಸರಿಗೆ ಇವತ್ತು ಅವರು ಪಕ್ಕ ಉದಾಹರಣೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸೊ ಹಾಗಾಗಿ ನನ್ನ ಮಗಳು ಈ ಸಿನಿಮಾಗೆ ಆನ್ ಬರ್ಡೋಕ್ ಬಂದು ಅದಾದ್ಮೇಲೆ ನನಗೆ ಗುಡ್ ನ್ಯೂಸ್ ಕೊಟ್ಟಿದ್ದು ಗೀತಾತ್ಗೆ ಯುಗಾದಿಯಾಗಿ ಒದಸ್ತಕ್ಕು ಅವತ್ತು ನನ್ ಫೋನ್ ಮಾಡಿದ್ರು ಪ್ರೇಮ್ ನಿಮ್ ಮಗಳು ನಮ್ಮ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ನಾನು ಹೇಳಿದೆ ಅದಕ್ಕೆ ಇವತ್ತು ನಿಜವಾಗ್ಲೂ ನನ್ಗೆ ಬಾಡೋ ಬಟ್ ಸಂತೋಷ ಆಗುತ್ತೆ ಅವ್ರ ಹತ್ರ ನ್ಯೂಸ್ ಕೊಟ್ಟರು ಸಂದೀಪ್ ಕತೆ ಹೇಳಿದ್ರು ಒಂದು ಕತೆ ಮಾಡ್ಕೊಂಡಿದ್ದಾರೆ ಅವರು ಸಿನಿಮಾ ನೋಡಿ ನಿಜಕ್ಕೂ ಈ ಒಂದು ಟ್ರೆಂಡಿಂಗ್ ಅಲ್ಲಿ ಈ ತರ ಒಂದು ಕತೆ ಮಾಡುವಂತ ಸಿನಿಮಾವ ನಿರ್ದೇಶಕರಿದ್ದಾರೆ ಅಂತ ತುಂಬಾ ನಾನು ಅವ್ರ ಹತ್ರ ನಾನೇ ಅವ್ರ ಫೋನ್ ನಂಬರ್ ತಗೊಂಡು ನನಗೊಂದು ಅವಕಾಶ ಕೊಡಿ ಅಂತ ನಾನು ಅಪ್ರೋಚ್ ಮಾಡೋಣ ನಾನು ಮಗಳು ಸಿನಿಮಾ ಮಾಡ್ತಾ ಇದ್ರೆ ಸೊ ಅದಕ್ಕಿಂತ ಹೆಚ್ಚಾದ ಖುಷಿ ಇವತ್ತು ಸಂದರ್ಭದಲ್ಲಿದೆ ಅಂಡ್ ಥಿರೇನ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಇಂಡಸ್ಟ್ರಿಗೆ ಬಂದಾಗಿಂದ ಅವ್ರ ಡೆಡಿಕೇಶನ್ ಇರ್ಬೋದು ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಇರ್ಬೋದು ತುಂಬಾ ಇಷ್ಟ ಆಕ್ಚುಲಿ ಇವತ್ತು ಥಿರೇನ್ ಅಂತ ಹೀರೋ ನನ್ನ ಮಗಳಿಗೆ ನಾಯಕನಾಗಿ ಸಿಕ್ಕಿರೋದು ನಿಜಕ್ಕೂ ಖುಷಿ ತರುವಂತ ವಿಚಾರ ಪೂರ್ಣಿಮಾ ಅಕ್ಕ ಇದಾರೆ ಸೊ ಎಲ್ರಿಗೂ ಟೋಟಲ್ ಆಗಿ ರಾಜ್ ಫ್ಯಾಮಿಲಿಗೆ ಪೂರ್ವಕೋದ್ ಥ್ಯಾಂಕ್ ಯು ಸೋ ಮಚ್ ನನ್ನ ಮಗಳಾಗಲೇ ಹೇಳಿದಾಗಲೇ ಚಗರುಪಲ್ಲಿಯ ಸಿನಿಮಾದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಅಂತಿತ್ತು ಈಗ ಅವ್ರ ಆಶೀರ್ವಾದದಿಂದ ಅವ್ರ ಬ್ಯಾನರ್ ಎಲ್ಲ ಆಕ್ಟ್ ಮಾಡ್ತಿದ್ದಾಳೆ ಅಗೇನ್ ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಆಶೀರ್ವಾದ ಎಂಟೈರ್ ಕಂಡನಿರಲಿ ಅಂತೇಳಿ ಹಾರೈಸ್ತೀನಿ ಥ್ಯಾಂಕ್ ಯು ಸೋ ಮಚ್ ಯು